ಸಮಾಜಕ್ಕಾಗಿ ನಿಸ್ವಾರ್ಥ ಸೇವೆಯನ್ನ ಮಾಡಿದರೆ ಅದು ನಿಜವಾದ ಸಮಾಜ ಸೇವೆ ಅನಿಸಿಕೊಳ್ಳುತ್ತೆ ಅಂತ ಲಯನ್ಸ್ ಜಿಲ್ಲಾ ರಾಜ್ಯಪಾಲ ಎಚ್.ಎಂ. ತಾರಾನಾಥ ಹೇಳಿದರು. ನಾಪೋಕ್ಲುವಿನ ಕೊಡವ ಸಮಾಜದಲ್ಲಿ ಏರ್ಪಡಿಸಿದ್ದ ಲಯನ್ಸ್ ಕ್ಲಬ್ ಮತ್ತು ಲಿಯೋ ಕ್ಲಬ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ನೆರವೇರಿಸಿ ಅವರು ಮಾತನಾಡಿದರು. ನಾಪೋಕ್ಲು ವಲಯದ ಲಯನ್ಸ್ ಕ್ಲಬ್ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಉತ್ತಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ನಮ್ಮ ದಿನನಿತ್ಯದ ಚಟುವಟಿಕೆಗಳ ನಡುವೆ ಬಿಡುವು ಮಾಡಿಕೊಂಡು ಕೈಲಾದ ಸೇವೆಯನ್ನ ಸಮಾಜಕ್ಕಾಗಿ ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಮಾದೆಯಂಡ ಬಿ ಕುಟ್ಟಪ್ಪ, ಕಾರ್ಯದರ್ಶಿಯಾಗಿ ಅಪ್ಪುಮಣಿಯಂಡ ಪಿ ಭೀಮಯ್ಯ, ಖಜಾಂಚಿಯಾಗಿ ಅಪ್ಪಚೆಟ್ಟೋಳಂಡ ವಸಂತ ಮುತ್ತಪ್ಪ ಹಾಗೂ ಲಿಯೋ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಕಂದಿಕಾ, ಕಾರ್ಯದರ್ಶಿಯಾಗಿ ಧ್ರುವ ದೇವಯ್ಯ, ಖಜಾಂಚಿಯಾಗಿ ಅನನ್ಯ, ಇತರ ಸದಸ್ಯರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು. KODAGU CHANNEL news, Duggala Sadananda, Napoklu.
ಈ ಕೆಲಸ ಮತ್ತೆ ನಿಮ್ಮ ಕ್ಯಾಂಪೇನ್ 100 ನಿಮ್ಗೆ ಗೊತ್ತಿದೆ. ಈಗ ಒಂದೇ ಸರಿ $1000 ಯಾರು ಇನ್ವೆಸ್ಟ್ ಮಾಡೋದಿದ್ದರೆ ನಮ್ಮ ಅಮೌಂಟ್ ಕಲೆಕ್ಷನ್ ಮಾಡಿ $1000 ಆದಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಕೊಡ್ಬೋದು. ಆ ಕೆಲಸ ನೀವು ಮಾಡೋದಾದ್ರೆ ಓಕೆ. ಜೀವನದ ಒಂದು ದಿವಸವನ್ನು ನಾವು ಕಳ್ಕೊತೀವಿ ಅಂತ ಯಾರೂ ಯೋಚನೆ ಮಾಡಲ್ಲ. ಸಂತೋಷ ಸನ್ಸೆಟ್ ನೋಡ್ತಾರೆ, ಸನ್ಸೆಟ್ ಹೋಗ್ತಾರೆ. ಬಟ್ ನಮ್ಮ ಲೈಫಲ್ಲಿ ಒನ್ ಡೇ ನಮಗೆ ಕಳ್ಕೊಂಡ್ವಿ ಅಂತ ಆ ಸಂದರ್ಭದಲ್ಲಿ ಯಾರು ಯೋಚನೆ ಮಾಡಿಲ್ಲ. ಇಷ್ಟೊಂದು ಹೇಳ್ತಾ ನಾವು.